ನಮಸ್ಕಾರ ಸ್ನೇಹಿತರೆ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಆಶಿಸುತ್ತೇನೆ. ಇಂದು ನಮ್ಮ ಚಾನೆಲ್ನಲ್ಲಿ ಒಂದು ಅತ್ಯಂತ ಮುಖ್ಯವಾದ ಸರ್ಕಾರಿ ಉದ್ಯೋಗ ಮಾಹಿತಿ ನಿಮಗಾಗಿ ತಂದಿದ್ದೇವೆ. ನೂರಾರು ಉದ್ಯೋಗಾಕಾಂಕ್ಷಿಗಳು ಕಾದಿದ್ದ ಸುದ್ದಿ ಬಂದಿದೆ. ಹೌದು, ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BELನಿಂದ 2025ನೇ ಸಾಲಿಗೆ ಹೊಸ ನೇಮಕಾತಿ ಅಧಿಸೂಚನೆ ಹೊರಬಿದ್ದಿದೆ. ಇದು ಕೇವಲ ಒಂದು ಕೆಲಸವಲ್ಲ, ಇದು ಭಾರತದ ಪ್ರಮುಖ ರಕ್ಷಣಾ ಸಂಸ್ಥೆಯಾದ BELನಲ್ಲಿ ಕೆಲಸ ಮಾಡುವ ಅದ್ಭುತ ಅವಕಾಶ. ಈ ವಿಡಿಯೋದಲ್ಲಿ ನಾವು ಕ್ರಮವಾಗಿ ತಿಳಿದುಕೊಳ್ಳೋಣ ಯಾವ ಯಾವ ಹುದ್ದೆಗಳು ಖಾಲಿ ಇವೆ, ಅರ್ಜಿ ಸಲ್ಲಿಸುವ ವಿಧಾನ, ವಿದ್ಯಾರ್ಹತೆ, ವಯೋಮಿತಿ, ವೇತನ ಹಾಗೂ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತದೆ ಎಂಬುದನ್ನು. ವಿಡಿಯೋವನ್ನು ಕೊನೆಯವರೆಗೂ ನೋಡುತ್ತಾ ಇರಿ. ಮೊದಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹೊಸ ಉದ್ಯೋಗ ಮಾಹಿತಿ ತಕ್ಷಣ ಪಡೆಯಿರಿ. ಮೊದಲು ನಾವು BEL ಅಂದರೆ ಏನು ಎಂಬುದನ್ನು ನೋಡೋಣ. ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಭಾರತ ಸರ್ಕಾರದ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಪಬ್ಲಿಕ್ ಸೆಕ್ಟರ್ ಸಂಸ್ಥೆಯಾಗಿದೆ. ಇದು 1954ನೇ ಇಸವಿಯಲ್ಲಿ ಸ್ಥಾಪನೆಯಾಯಿತು ಮತ್ತು ಈಗ ದೇಶದ ಹಲವಾರು ನಗರಗಳಲ್ಲಿ ಅದರ ಘಟಕಗಳು ಕಾರ್ಯನಿರ್ವಹಿಸುತ್ತಿವೆ. ಬೆಂಗಳೂರು, ಗುರುಗ್ರಾಮ್, ಪುಣೆ, ಮಚಿಲಿಪಟ್ನಂ, ನವಿ ಮುಂಬೈ, ಚೆನ್ನೈ ಮತ್ತು ಇನ್ನೂ ಹಲವಾರು ಸ್ಥಳಗಳಲ್ಲಿ. BEL ಮುಖ್ಯವಾಗಿ ರಕ್ಷಣಾ ಉಪಕರಣಗಳ ತಯಾರಿಕಾ ಸಂಸ್ಥೆ. ಅಂದರೆ ರಡಾರ್ ವ್ಯವಸ್ಥೆ, ಸಂವಹನ ಸಾಧನಗಳು, ನೈಟ್ ವಿಷನ್ ಉಪಕರಣಗಳು ಮತ್ತು ಅನೇಕ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ವ್ಯವಸ್ಥೆಗಳನ್ನು ತಯಾರಿಸುತ್ತೆ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವುದು ಗೌರವದ ವಿಷಯ. ಈ ವರ್ಷದ ನೇಮಕಾತಿಯ ಪ್ರಮುಖ ಅಂಶಗಳು. ಈಗ ಬನ್ನಿ, BEL ನೇಮಕಾತಿ 2025ನೇ ಸಾಲಿನ ಮುಖ್ಯ ಅಂಶಗಳನ್ನು ನೋಡೋಣ. ಹುದ್ದೆಯ ಹೆಸರು: ತಾಂತ್ರಿಕ ಅಧಿಕಾರಿ ಹಾಗೂ ಎಂಜಿನಿಯರಿಂಗ್ ಸಹಾಯಕ ತರಬೇತಿ. ಒಟ್ಟು ಹುದ್ದೆಗಳು 162. ಉದ್ಯೋಗ ಸ್ಥಳ: ಬೆಂಗಳೂರು, ಕರ್ನಾಟಕ. ಅರ್ಜಿ ಪ್ರಾರಂಭ ದಿನಾಂಕ ಅಕ್ಟೋಬರ್ 15ನೇ ತಾರೀಖು 2025. ಕೊನೆಯ ದಿನಾಂಕ ನವೆಂಬರ್ 4ನೇ ತಾರೀಖು 2025. ಅಧಿಕೃತ website belindia.in. ಈ ಹುದ್ದೆಗಳು ಕರ್ನಾಟಕದ ಅಭ್ಯರ್ಥಿಗಳಿಗೆ ಅತ್ಯುತ್ತಮ ಅವಕಾಶ. BEL ಹುದ್ದೆಗಳು ರಾಷ್ಟ್ರಮಟ್ಟದಲ್ಲಿ ಗೌರವ ಪಡೆದ ಕೆಲಸಗಳಲ್ಲೊಂದು. ಸ್ಥಿರವಾದ ವೇತನ, ಭದ್ರತೆ ಮತ್ತು ಬೆಳವಣಿಗೆಗೆ ಉತ್ತಮ ಅವಕಾಶವಿದೆ. ವಿದ್ಯಾರ್ಹತೆ: ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಕೆಲವು ನಿರ್ದಿಷ್ಟ ವಿದ್ಯಾರ್ಹತೆಗಳನ್ನು ಪೂರೈಸಿರಬೇಕು. ಟೆಕ್ನಿಷಿಯನ್ ಹುದ್ದೆಗೆ ಅಭ್ಯರ್ಥಿಯು ಕನಿಷ್ಠ 10ನೇ ತರಗತಿ SSLC pass ಆಗಿರಬೇಕು. ಜೊತೆಗೆ ITI, industrial training institute ಯಲ್ಲಿ ಸಂಬಂಧಿತ ಟ್ರೇಡ್ನಲ್ಲಿ ಪ್ರಮಾಣಪತ್ರ ಹೊಂದಿರಬೇಕು. ಎಂಜಿನಿಯರಿಂಗ್ ಸಹಾಯಕ ತರಬೇತಿ, ಎಂಜಿನಿಯರಿಂಗ್ ಅಸಿಸ್ಟೆಂಟ್ ಟ್ರೈನಿ. ಅಭ್ಯರ್ಥಿಯು ಡಿಪ್ಲೊಮಾ ಇನ್ ಎಂಜಿನಿಯರಿಂಗ್ ಪೂರೈಸಿರಬೇಕು. ಎಲೆಕ್ಟ್ರಾನಿಕ್ಸ್, ಮೆಕ್ಯಾನಿಕಲ್, ಎಲೆಕ್ಟ್ರಾನಿಕ್ಸ್ ಅಥವಾ ಸಂಬಂಧಿತ ಶಾಖೆಗಳಲ್ಲಿ ಡಿಪ್ಲೊಮಾ ಇದ್ದರೆ ಸಾಕು. ವಯೋಮಿತಿ ಮತ್ತು ಸಡಿಲಿಕೆ: ಅರ್ಜಿ ಸಲ್ಲಿಸುವ ದಿನಾಂಕದ ಪ್ರಕಾರ, ಅಂದರೆ ಅಕ್ಟೋಬರ್ 1, 2025ನೇ ವರ್ಷದಂತೆ ಅಭ್ಯರ್ಥಿಯು ಕನಿಷ್ಠ 18 ವರ್ಷ ವಯಸ್ಸಿನವರಾಗಿರಬೇಕು. 28 ವರ್ಷ ವಯಸ್ಸು ಮೀರಬಾರದು.
ಸರ್ಕಾರದ ನಿಯಮ ಪ್ರಕಾರ ವಯೋಮಿತಿಯಲ್ಲಿ ಸಡಿಲಿಕೆ ಇದೆ. ನಾನ್ ಕ್ರೀಮಿ ಲೇಯರ್ ಅಭ್ಯರ್ಥಿಗಳಿಗೆ 3 ವರ್ಷ ಸಡಿಲಿಕೆ, ಎಸ್ಸಿ ಹಾಗೂ ಎಸ್ಟಿ ಅಭ್ಯರ್ಥಿಗಳಿಗೆ 5 ವರ್ಷ ಸಡಿಲಿಕೆ, ದಿವ್ಯಾಂಗ ಅಭ್ಯರ್ಥಿಗಳಿಗೆ 10 ವರ್ಷ ಸಡಿಲಿಕೆ. ಅರ್ಜಿ ಶುಲ್ಕ ಮತ್ತು ಪಾವತಿ ವಿಧಾನ. ಅರ್ಜಿ ಶುಲ್ಕ ಈ ಕೆಳಗಿನಂತಿದೆ. ಸಾಮಾನ್ಯ ಒಬಿಸಿ ಅಭ್ಯರ್ಥಿಗಳಿಗೆ ₹590. ಎಸ್ಸಿ, ಎಸ್ಟಿ, ಪಿಡಬ್ಲ್ಯೂಬಿಡಿ ಮತ್ತು ಮಾಜಿ ಸೈನಿಕರ ಅಭ್ಯರ್ಥಿಗಳಿಗೆ ಶುಲ್ಕವಿಲ್ಲ. ಪಾವತಿ ವಿಧಾನ ಸಂಪೂರ್ಣ ಆನ್ಲೈನ್ ಮೂಲಕ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಉಪಯೋಗಿಸಿ ಪಾವತಿಸಬಹುದು. ಪಾವತಿಯ ದೃಢೀಕರಣ ಕಾಪಿಯನ್ನು ಕಡ್ಡಾಯವಾಗಿ ಸಂಗ್ರಹಿಸಿಕೊಳ್ಳಿ. ವೇತನ ಶ್ರೇಣಿ. ಈ ಹುದ್ದೆಗಳಿಗೆ ನೀಡಲಾಗುವ ಮಾಸಿಕ ವೇತನ ಆಕರ್ಷಕವಾಗಿದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕವಾಗಿ ₹21,500ರಿಂದ ಆರಂಭಿಸಿ 90,000 ರೂಪಾಯಿಯವರೆಗೆ ವೇತನ ನೀಡಲಾಗುತ್ತದೆ. ಜೊತೆಗೆ ಡಿಎ, ಎಚ್ಆರ್ಎ, ಮೆಡಿಕಲ್ ಸೌಲಭ್ಯಗಳು ಮತ್ತು ಲೀವ್ ಬೆನಿಫಿಟ್ಗಳಂತಹ ಹಲವಾರು ಸೌಲಭ್ಯಗಳು ದೊರೆಯುತ್ತವೆ. ಆಯ್ಕೆ ವಿಧಾನ. ಆಯ್ಕೆ ಪ್ರಕ್ರಿಯೆ ಹಂತ ಹಂತವಾಗಿ ನಡೆಯುತ್ತದೆ. 1. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಸಿಬಿಟಿ. ಇದು ಆನ್ಲೈನ್ ಪರೀಕ್ಷೆಯಾಗಿದ್ದು, ತಾಂತ್ರಿಕ ಹಾಗೂ ಸಾಮಾನ್ಯ ತಿಳುವಳಿಕೆ ಪ್ರಶ್ನೆಗಳಿರುತ್ತವೆ. ಅಂಕಗಳ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಮುಂದಿನ ಹಂತಕ್ಕೆ ಆಯ್ಕೆ ಮಾಡಲಾಗುತ್ತದೆ. 2. ದಾಖಲೆ ಪರಿಶೀಲನೆ. ವಿದ್ಯಾರ್ಹತೆ ಪ್ರಮಾಣಪತ್ರಗಳು, ವಯಸ್ಸಿನ ಸಾಕ್ಷ್ಯಪತ್ರ, ವರ್ಗ ಪ್ರಮಾಣಪತ್ರ ಇತ್ಯಾದಿಗಳನ್ನು ಪರಿಶೀಲಿಸಲಾಗುತ್ತದೆ. 3. ಸಂದರ್ಶನದೆ. ಕೆಲವು ಹುದ್ದೆಗಳಿಗೆ ಸಣ್ಣ ಸಂದರ್ಶನ ನಡೆಯಬಹುದು ಅಥವಾ ನೇರ ದಾಖಲೆ ಪರಿಶೀಲನೆಯಿಂದ ಆಯ್ಕೆ ಅಂತಿಮಗೊಳ್ಳಬಹುದು. ಅರ್ಜಿ ಸಲ್ಲಿಸುವ ವಿಧಾನ. ಅರ್ಜಿ ಸಲ್ಲಿಸಲು ಹೀಗೆ ಮುಂದುವರಿಯಿರಿ. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಕರಿಯರ್ಸ್ ವಿಭಾಗದಲ್ಲಿ Recruitment 2025 Technician and EAT Posts click ಮಾಡಿ. ಅಧಿಸೂಚನೆಯನ್ನು ಸಂಪೂರ್ಣ ಓದಿ ಮತ್ತು ಅರ್ಹತೆ ಪರಿಶೀಲಿಸಿ. ಅಪ್ಲೈ ಆನ್ಲೈನ್ ಕ್ಲಿಕ್ ಮಾಡಿ. ನಿಮ್ಮ ವೈಯಕ್ತಿಕ ಹಾಗೂ ವಿದ್ಯಾರ್ಹತಾ ವಿವರಗಳನ್ನು ನಮೂದಿಸಿ. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಶುಲ್ಕ ಪಾವತಿ ಮಾಡಿ. ಅರ್ಜಿ ಸಲ್ಲಿಸಿ ಮತ್ತು ಪ್ರಿಂಟ್ ಕಾಪಿ ತೆಗೆದು ಇಟ್ಟುಕೊಳ್ಳಿ. ಅರ್ಜಿ ದೃಢೀಕರಣ ಸಂದೇಶವನ್ನು ಇಮೇಲ್ ಅಥವಾ ಎಸ್ಎಂಎಸ್ ಮೂಲಕ ಪಡೆಯಬಹುದು. ಅದನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಮುಖ್ಯ ದಿನಾಂಕಗಳು. ಅರ್ಜಿ ಪ್ರಾರಂಭ ದಿನಾಂಕ ಅಕ್ಟೋಬರ್ 15ನೇ ತಾರೀಖು, 2025. ಕೊನೆಯ ದಿನಾಂಕ ನವೆಂಬರ್ 4ನೇ ತಾರೀಖು, 2025. ಪರೀಕ್ಷೆಯ ದಿನಾಂಕ ಶೀಘ್ರದಲ್ಲೇ ಪ್ರಕಟಿಸಲಾಗುತ್ತದೆ. ಉದ್ಯೋಗಾಕಾಂಕ್ಷಿಗಳಿಗೆ ಸಲಹೆಗಳು. ಸ್ನೇಹಿತರೆ, BEL ಹುದ್ದೆಗಳು ತಾಂತ್ರಿಕ ದೃಢತೆ ಹಾಗೂ ಶಿಸ್ತುಬದ್ಧತೆಯ ಕೆಲಸಗಳಾಗಿವೆ. ಹೀಗಾಗಿ ತಯಾರಿ ಮಾಡುವವರು ಈ ವಿಷಯಗಳಲ್ಲಿ ಗಮನ ಕೊಡಿ. ನಿಮ್ಮ ಟ್ರೇಡ್ ಅಥವಾ ಡಿಪ್ಲೊಮಾ ವಿಷಯದ ಪಠ್ಯವನ್ನು ಪುನರಾವರ್ತಿಸಿ. ತಾಂತ್ರಿಕ ಹಾಗೂ ಸಾಮಾನ್ಯ ಜ್ಞಾನವನ್ನು ಓದಿ. ಹಿಂದಿನ BEL ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿ. ಸಮಯ ನಿರ್ವಹಣೆ ಮತ್ತು ನಿಖರ ಉತ್ತರದ ಮೇಲೆ ಹೆಚ್ಚು ಒತ್ತು ಕೊಡಿ. ನೀವು ಶ್ರಮಿಸಿದರೆ ಸರ್ಕಾರಿ ಉದ್ಯೋಗದ ಕನಸನ್ನು ಖಂಡಿತವಾಗಿ ನನಸಾಗಿಸಬಹುದು. ಸ್ನೇಹಿತರೆ, ಇದು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ನೇಮಕಾತಿ 2025 ಕುರಿತು ಸಂಪೂರ್ಣ ಮಾಹಿತಿ.
ಅರ್ಹ ಅಭ್ಯರ್ಥಿಗಳು ಸಮಯ ಕಳೆಕೊಳ್ಳದೆ ಅರ್ಜಿ ಸಲ್ಲಿಸಿ ತಮ್ಮ ಭವಿಷ್ಯವನ್ನು ಬೆಳಗಿಸಿಕೊಳ್ಳಿ. BEL ನಂತಹ ಸಂಸ್ಥೆಯಲ್ಲಿ ಕೆಲಸ ಮಾಡುವುದು ರಾಷ್ಟ್ರ ಸೇವೆಯಂತಿದೆ. ಆದ್ದರಿಂದ ನಿಮ್ಮ ಕನಸು ದೊಡ್ಡದಾಗಿರಲಿ, ಶ್ರಮದೊಂದಿಗೆ ಪ್ರಯತ್ನಿಸಿದರೆ ಯಶಸ್ಸು ಖಚಿತ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಹೊಸ ಉದ್ಯೋಗ ಸುದ್ದಿಯೊಂದಿಗೆ.